Hi friends, welcome to Vijayalakshmi kitchen. ನಾನಿವತ್ತು ನಿಮಗೆ ಹಸಿ ಕಡಲೆಕಾಯಿಂದ ಉಪ್ಪು ಕಡಲೆಕಾಯಿ ಬೀಜ ಮಾಡೋದು ಯಾವ ರೀತಿ ಅಂತ ನಾನು ತೋರಿಸ್ತೀನಿ. ಮೊದಲಿಗೆ ಕಡಲೆಕಾಯಿನ ನಾವೆಲ್ಲ ಸುಲ್ಕೋಬೇಕು. ನೋಡಿ, ಈ ರೀತಿ ಸ್ವಲ್ಪ ದಪ್ಪ ದಪ್ಪ ಕಾಯಿ ನೋಡಿ ತೊಗೊಂಬರ್ಬೇಕು. ತಂದು ಇದನ್ನೆಲ್ಲ ಚೆನ್ನಾಗಿ ಸುಲ್ತ್ಕೋಬೇಕು. ನಾನು ಇದನ್ನೆಲ್ಲ ಸುಲಿತೀನಿ. ನೋಡಿ, ಎಲ್ಲ ಬೀಜಗಳು ಸುಲಿದಿದ್ದೀನಿ. ಈಗ ಇದನ್ನು ತೊಳಿಬೇಕು. ನೋಡಿ, ಇದನ್ನೆಲ್ಲ ಚೆನ್ನಾಗಿ ನಾವು ನೀರು ಹಾಕಿ ಒಂದೆರಡು ಸಾರಿ ತೊಳಿಬೇಕು. ಯಾಕಂದರೆ ಹಸಿ ಕಡಲೆಕಾಯಲ್ಲಿ ಮಣ್ಣೆಲ್ಲ ಇರುತ್ತೆ, ಆ ಬೀಜದಲ್ಲಿ ಮಣ್ಣೆಲ್ಲ ಸಿಕ್ಕಾಕೊಂಬಾರ್ದು ಅಂದ್ಬಿಟ್ಟು ಅದನ್ನು ಒಂದೆರಡು ಸಾರಿ ಚೆನ್ನಾಗಿ ತೊಳೆದು ಆ ನೀರನ್ನೆಲ್ಲ ಚೆಲ್ಲಬೇಕು. ನೋಡಿ, ನೀರೆಲ್ಲ ಹಾಕಿ ಚೆಲ್ಲಿದಾಯಿತು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಅದನ್ನು ಚೆನ್ನಾಗಿ ಕಲಿಸ್ಬಿಟ್ಟಿದ್ದೇನೆ. ನೋಡಿ, ಈ ರೀತಿ ಪಾತ್ರೆಗೆ ಹಾಕ್ಬಿಟ್ಟಿದ್ದೇನೆ. ಆ ನೀರೆಲ್ಲನೂ ಹೊರಗಡೆ ಬರೋದಕ್ಕೆ ಇಟ್ಬಿಟ್ಟಿದ್ದೇನೆ. ನಾವು ಇವಾಗ ಬಾಣಲಿ ಇಡಬೇಕು ಉಪ್ಪಾಕಿ. ನೋಡಿ, ಗಾಳಿಯಲ್ಲಿ ಚೆನ್ನಾಗಿ ಇದು ತೇವಾಂಶ ಎಲ್ಲ ಹೋಗಿದೆ. ಇವಾಗ ಉಪ್ಪು ಕೂಡ ಕಾದಿದೆ. ಇವಾಗ ಉಪ್ಪಲ್ಲಿ ಹಾಕಿ ಇದನ್ನು ಫ್ರೈ ಮಾಡೋಣ. ನೋಡಿ, ಒಂದೊಂದು ಸ್ವಲ್ಪ ಸ್ವಲ್ಪ ಹಾಕಬೇಕು. ಉಪ್ಪು ಚೆನ್ನಾಗಿ ಕಾದಿರಬೇಕು. ಉಪ್ಪು ಚೆನ್ನಾಗಿ ಕಾದಿದ್ರೇ ನಾವು ಹಾಕಿದ ತಕ್ಷಣ ಅದು ಪಟ್ ಪಟ್ ಅಂತ ಸೌಂಡ್ ಬರುತ್ತೆ. ನೋಡಿ, ಎಲ್ಲ ತುಂಬ ಚೆನ್ನಾಗಿ ಎಲ್ಲ ಎದ್ದೊಳ್ತಾ ಇದೆ. ನೋಡಿ, ಆ ರೀತಿ ಪಟ್ ಪಟ್ ಅಂತ ಎಲ್ಲನೂ ಚೆನ್ನಾಗಿ ರೋಸ್ಟ್ ಆಗ್ತಾಯಿದೆ. ನೋಡಿ, ಸೌಂಡೆಲ್ಲ ಚೆನ್ನಾಗಿ ಬರ್ತಾಯಿದೆ. ತುಂಬ ಸೀದ್ಸಕ್ಕೆ ಹೋಗ್ಬಾರ್ದು. ನೋಡಿ, ಇವಾಗ ಆಗಿದೆ, ಎಲ್ಲ ತೆಗಿತೀನಿ. ನೋಡಿ, ಈ ರೀತಿ ಬಣ್ಣ ಬಂದರೆ ಸಾಕು. ನೋಡಿ, ಒಂದು ಇಲ್ದಂಗೆ ಎಲ್ಲ ತೆಗೆದು ಹಾಕಬೇಕು. ಇಲ್ಲಾಂದರೆ ನಾವು ಇವಾಗ ಹಾಕಿರೋದಕ್ಕೆ ಮುಂಚೆ ಹಾಕಿರೋದು ಸೀದೋಗ್ಬಿಡುತ್ತೆ. ಎಲ್ಲ ತೆಗೆದ್ಮೇಲೆ ಇನ್ನೊಂದು ಟ್ರಿಪ್ ಹಾಕಬೇಕು. ಇದನ್ನು ಈ ರೀತಿ ಫುಟ್ಪಾತಲ್ಲೆಲ್ಲ ಮಾಡಿಕೊಂಡು ಬರ್ತಾರೆ, ತಿನ್ನೋದಕ್ಕೆ ತುಂಬ ಸೂಪರಾಗಿರುತ್ತೆ. ಅದನ್ನು ತಗೊಂಡು ತಿಂತೀವಿ. ಅದನ್ನು ಪಟ್ನ ಕಟ್ಟಿ ಕೊಡ್ತಾರೆ. ಅದರಲ್ಲಿ ಒಂದು ಎಣಿಸ್ದಂಗೆ ಒಂದು ಹತ್ತು ಹತ್ತಿರುತ್ತೆ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಈ ರೀತಿ ಮಾಡಿ ನಾವು ಮನೆಯಲ್ಲಿ ಇಟ್ಕೊಂಡ್ರೆ ಅಂದರೆ ಯಾರಾದರೂ ಬಂದಾಗ ಅಥವಾ ಮನೆಯಲ್ಲಿ ಸಂಜೆ ಟೈಮಲ್ಲಿ ಮಕ್ಕಳು ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಕೊಟ್ಟರೆ ತಿನ್ ಖುಷಿಯಿಂದ ತಿಂತಾರೆ. ತುಂಬ ಚೆನ್ನಾಗಿರುತ್ತೆ ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡ್ರೆ. ನೋಡಿ, ಎಲ್ಲ ಆಗ್ತಾಯಿದ್ದಂಗೆ ನೋಡಿ, ಎಲ್ಲ ಪಟ್ ಪಟ್ ಅಂತ ನೋಡಿ ತುಂಬ ಚೆನ್ನಾಗಿ ಎಲ್ಲ ಎದ್ದೇಳ್ತಾ ಇದೆ.
ಎಲ್ಲ ಪಾಪ್ಕಾರ್ನ್ ಥರ ಎದ್ದೊಳ್ತಾ ಇದೆ ನೋಡಿ. ಇದು ಕೂಡ ಆಗಿದೆ, ಇದು ಕೂಡ ತೆಗಿತೀನಿ ಈಗ. ನೋಡಿ, ಫಸ್ಟ್ ಟೈಮು ಒಂದು ಸ್ವಲ್ಪ ಸ್ವಲ್ಪ ಹಾಕಬೇಕು, ಆಮೇಲೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಕೂಡ ಪರವಾಗಿಲ್ಲ, ಯಾಕಂದರೆ ತುಂಬ ಚೆನ್ನಾಗಿ ಉಪ್ಪು ಕಾದಿರುತ್ತೆ. ಈ ರೀತಿ ಒನ್ ಟೈಮು ಉಪ್ಪು ನಾವು ತಗೊಂಡು ಬಳಸಿದ ಮೇಲೆ ಈ ರೀತಿ ಮತ್ತೆ ಮತ್ತೆ ನಾವು ಎಷ್ಟು ಸಾರಿ ಬೇಕಂದ್ರೂ ಯೂಸ್ ಮಾಡ್ಕೊಬೋದು, ಉಪ್ಪು ವೇಸ್ಟ್ ಆಗೋದಿಲ್ಲ. ನೋಡಿ, ಇವಾಗೆಲ್ಲ ಪಟ್ ಪಟ್ ಅಂತ ಎದ್ದೊಳುತ್ತೆ. ನೋಡಿ, ಎಲ್ಲ ನೀಟಾಗಿ ಎಲ್ಲ ಡ್ಯಾನ್ಸ್ ಮಾಡ್ತಾ ಇದೆ. ಇದಕ್ಕೆ ಹಸಿ ಕಡಲೆಕಾಯಿ ಹಾಕಿದ್ರೇ ಚೆನ್ನಾಗಿರೋದು, ತುಂಬ ಚೆನ್ನಾಗಿರುತ್ತೆ. ಹಸಿ ಕಡಲೆಕಾಯಿ ತಂದು ನಾವು ಸುಲಿದು ಈ ರೀತಿ ಮಾಡಿದ್ರೆ ಅಂದರೆ ಸೂಪರಾಗಿರುತ್ತೆ. ಮಾಡಿ ನಾವು ಸ್ಟೋರ್ ಮಾಡ್ಕೊಬೋದು. ಅದು ಹೈ ಫ್ಲೇಮಲ್ಲಿ ಇಟ್ಟೇ ಮಾಡಬೇಕು. ಎಲ್ಲ ಪಾಪ್ಕಾರ್ನ್ ಥರ ಸೌಂಡ್ ಮಾಡ್ಕೊಂಡೆಲ್ಲ ಎದ್ದೊಳುತ್ತೆ. ಆಮೇಲೆ ಅದೆಲ್ಲ ಫ್ರೈ ಆದಮೇಲೆ ಅಷ್ಟು ಸೌಂಡ್ ಬರೋದಿಲ್ಲ, ಅದನ್ನು ತೆಗೆದುಬಿಡಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ರೆಡಿಯಾಗಿದೆ, ಇದನ್ನು ತೆಗಿತೀನಿ. ನೋಡಿ, ಲಾಸ್ಟಲ್ಲಿ ಇರೋದೆಲ್ಲ ಹಾಕ್ಬಿಟ್ಟು ಈ ರೀತಿ ಮಾಡ್ತಾಯಿದ್ರೆ ಎಲ್ಲ ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ, ಕಡಲೆಕಾಯಿ ಬೀಜಕ್ಕೆ ಒಂಚೂರು ಕೂಡ ಉಪ್ಪು ಅಂಟ್ಕೊಳ್ಳೋದಿಲ್ಲ. ನಾವು ಸ್ವಲ್ಪ ಹಾಕಿ ಕಲಸಿ ಅದನ್ನು ತೊಳೆದಿರ್ತೀವಲ್ವ, ಅಷ್ಟೇ ಇದಕ್ಕೆ ಬೇಕಾಗಿರೋದು. ಮತ್ತು ಇದರಲ್ಲಿ ಉಪ್ಪಲ್ಲಿ ಹುರಿಯೋದ್ರಿಂದ ಉಪ್ಪಿನ ಅಂಶ ಅದಕ್ಕೆ ಬರೋದಿಲ್ಲ ಕಡಲೆಕಾಯಿ ಬೀಜಕ್ಕೆ. ನೋಡಿ, ಹಾಕ್ತಾ ಇದ್ದಂಗೆ ಎಲ್ಲ ಎದ್ದೊಳ್ತಾ ಇದೆ ಪಟ್ ಪಟ್ ಅಂತ. ನೋಡಿ, ಎಲ್ಲ ಸೈಡಿಂದ ನಾವು ಈ ರೀತಿ ಉಪ್ಪೊಳಗಡೆ ಇದು ಸ್ವಲ್ಪ ಈ ರೀತಿ ಮುಚ್ಚಿದ್ರೆ ಅಂದರೆ ಇನ್ನೂ ಬೇಗ ಬೇಗನೆ ಆಗಿಬಿಡುತ್ತೆ. ಆ ಉಪ್ಪು ಅಷ್ಟು ಕಾದಿರುತ್ತೆ. ನೋಡಿ, ಎಲ್ಲ ಒಳಗಡೆಯಿಂದ ಎಷ್ಟು ಚೆನ್ನಾಗಿ ಬರುತ್ತೆ.
ನೋಡಿ, ಅದೆಲ್ಲ ಮೇಲೆ ಬರಬೇಕಂದ್ರೆ ಸ್ವಲ್ಪ ಸಿಡಿಯುತ್ತೆ, ಹುಷಾರಾಗಿರಬೇಕು. ನೋಡಿ, ಅದು ಪಟ್ ಪಟ್ ಅಂದಾಗ ಉಪ್ಪು ಸ್ವಲ್ಪ ಎಗರುತ್ತೆ, ಅದಕ್ಕೆ ಸ್ವಲ್ಪ ಹುಷಾರಾಗಿರಬೇಕು. ನೋಡಿ, ಇದೆಲ್ಲ ಆಗ್ತಾಯಿದೆ. ನೋಡಿ, ಉಪ್ಪು ಎಲ್ಲ ಎಷ್ಟು ಚೆನ್ನಾಗಿ ಎಗರುತ್ತೆ. ನೋಡಿ, ಇದು ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದನ್ನು ತೆಗಿತೀನಿ. ನೋಡಿ, ಈ ಕಡಲೆಕಾಯಿ ಬೀಜ ಎಲ್ಲ ತೆಗೆದ್ಮೇಲೆ ಮತ್ತೆ ಈ ಉಪ್ಪನ್ನ ತಣ್ಣಗೆ ಮಾಡಿಬಿಟ್ಟಿದ್ದೇನೆ. ಒಂದು ಡಬ್ಬಿಯಲ್ಲಿ ಹಾಕಿಟ್ರೆ ಮತ್ತೆ ಯೂಸ್ ಮಾಡ್ಕೋಬೋದು. ನೋಡಿ, ತುಂಬ ಚೆನ್ನಾಗಿ ಈ ರೀತಿ ಕಲರ್ ಬರಬೇಕು. ಇದಾಗಿದೆ. ಇವಾಗ ನಾನು ಸರ್ವಿಂಗ್ ಪ್ಲೇಟಿಗೆ ತೆಗಿತೀನಿ. ನೋಡಿ, ಹಸಿ ಕಡಲೆಕಾಯಲ್ಲಿ ಈ ರೀತಿ ಮಾಡಿದ್ರೆ ಅಂದರೆ ಸೂಪರಾಗಿರುತ್ತೆ. ನಾವು ಬೇರೆ ಕಡೆ ಎಲ್ಲಾದರೂ ಈ ಗಾಡಿಗಳಲ್ಲಿ ನೋಡಿದಾಗ ತಿನ್ನಬೇಕು ಅಂತ ತುಂಬ ಇಷ್ಟಪಟ್ಟು ತಿಂತೀವಿ. ಅದರಲ್ಲಿ ಒಂದು ಕ ಒಂದು ಪೇಪರಲ್ಲಿ ಕರೆಕ್ಟಾಗಿ ಒಂದು ಇಷ್ಟಿರುತ್ತೆ, ಅದು ಸಮಾಧಾನನೇ ಆಗೋದಿಲ್ಲ. ನೋಡಿ, ಈ ರೀತಿ ಹಸಿ ಕಡಲೆಕಾಯಿ ತೊಗೊಂಬಂದು ಮಾಡಿಕೊಂಡು ನಾವು ಈ ರೀತಿ ತಿನ್ಕೊಬೋದು, ಸೂಪರಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ, ತುಂಬ ಸೂಪರಾಗಿದೆ. ಈ ರೀತಿ ಮಾಡಿಕೊಂಡು ನಾವು ಸ್ಟೋರ್ ಮಾಡಿಕೊಂಡಾಗ ಈ ಚಳಿಗಾಲದಲ್ಲಿ ಇಂಥ ಪದಾರ್ಥಗಳೆಲ್ಲ ಸೂಪರಾಗಿರುತ್ತೆ. ನೋಡಿ, ಹಸಿ ಕಡಲೆಕಾಯಿ ಸಿಕ್ಕಿದಾಗ ಈ ರೀತಿ ಮಾಡಿ ಸ್ಟೋರ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದೇ ರೀತಿ ನೀವು ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಆದಷ್ಟು ನನ್ನ ವೀಡಿಯೋನ ಹೊಸ್ದಾಗಿ ನೋಡೋರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲನ್ನು ಒತ್ತಿ. ನನ್ನ ಎಲ್ಲ ರೆಸಿಪಿಗಳು ನಿಮ್ಗೆ ತಕ್ಷಣ ಬರುತ್ತೆ. Okay friends, thank you.